ಮೇಡಮ್, ಒಬ್ಬರು ಪ್ರೊಡ್ಯೂಸರ್ ಆಗಿ, ಈ ಸಿನಿಮಾದ ನಾಯಕಿಯಾಗಿ ತುಂಬಾ ಕಷ್ಟಪಡ್ತಾ ಇದ್ದೀರಾ. ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಒಂದು ದೊಡ್ಡ ಮಟ್ಟದ ಹೋರಾಟನೇ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಯಾಕೆ ಅಂದರೆ ಮೊನ್ನೆ ಎಲ್ಲ ಒಂದು ವಿಡಿಯೋ ತುಂಬ ವೈರಲ್ ಆಯಿತು. ಯಾಕಂದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೋಗಿ ನೀವು ನುಗ್ಗಿ, ಅಂದರೆ ಒಬ್ರಿಗೆ ಪ್ರೊಡ್ಯೂಸರ್ಗೆ ಏನು ಬೆಲೆ ಸಿಗಬೇಕು ಅದರ ವಿರುದ್ಧ ನೀವು ಹೋರಾಡ್ತಾ ಇದ್ದೀರಾ. ಜೊತೆಗೇನೆಂದರೆ ಪ್ರತಿಯೊಬ್ಬರು ಪ್ರೊಡ್ಯೂಸರು ದುಡ್ಡು ಹಾಕ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಬಟ್ ಇವತ್ತು ನೀವು ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ಏನು ನೋವಿದೆ ಮೇಡಮ್? ಎಷ್ಟು ನೋವಾಗ್ತಿದೆ?
ತುಂಬ ನೋವಾಗ್ತಿದೆ ಸರ್. ಫಸ್ಟ್ ಆಫ್ ಆಲ್ ನಮ್ಗೆ ಥಿಯೇಟರ್ಸೇ ಸಿಗ್ತಾ ಇಲ್ಲ. ಪರಭಾಷೆ ಸಿನಿಮಾದವರಿಗೆ ninety ninety to ninety five percent occupancy ಸಿಗ್ತಾ ಇದೆ ಥಿಯೇಟರ್ಸಲ್ಲಿ. ಸೊ ನನಗೆ ಬೇ ಏನು ಬೇಜಾರಾಗ್ತಿದೆ ಅಂತಂದರೆ, ಅಟ್ಲೀಸ್ಟ್ ಒಂದು ಶೋ ಆದರೂ ಕೊಡಬೇಕಲ್ವ ನಮಗೆ ಅಂತ, ಆ, ಕೊಡ್ತಿಲ್ವಲ್ಲ ಅಂತ ಅದು ಬೇಜಾರಿದೆ ನನಗೆ. ಎಷ್ಟು ಹೋರಾಡ್ತಿದ್ದೀನಿ ಅಂತಂದರೆ, ಯಾರು ಎಲ್ಲಿ ಹೋಗಬೇಕು, ಎಲ್ಲಿಲ್ಲ, ಎಲ್ಲ ಕಡೆ ಹೋಗಿ ಬರ್ತಾ ಇದ್ದೀನಿ, ಎಲ್ಲರ ಜೊತೆ ಮಾತಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಈ ಈ- ಇಂಥ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಬಟ್ ಯಾರು ಏನು ಕೇಳ್ತಾ ಇಲ್ಲ. ನಮ್ಮ ಕಲೆಕ್ಷನ್ಸ್ ಆಗ್ತಿಲ್ಲ, ಕಲೆಕ್ಷನ್ಸ್ ಆಗ್ತಿಲ್ಲ. ಒಂದ್ ಎರಡು ಮೂರು ದಿನದಲ್ಲಿ ಹೆಂಗೆ ಕಲೆಕ್ಷನ್ಸ್ ಆಗುತ್ತೆ? ಹೊಸಬ್ರು ಸಿನಿಮಾ ಇದು. ಹೊಸಬ್ರು ಸಿನಿಮಾ ಅಂದರೆ ಹೊಸ ಪ್ರಯತ್ನ ಇರುತ್ತೆ, ಅದಕ್ಕೆ ಬೆಂಬಲಿಸ್ಬೇಕು ಅವರು. ಅಟ್ಲೀಸ್ಟ್ ಸ್ವಲ್ಪ ಸಪೋರ್ಟಿವ್ ಆಗಿ ನಿಂತಿದ್ರೆ ಈಗಿರೋ ಕಲೆಕ್ಷನ್ಸ್ ನಾಳೆ ದಿನ ಜಾಸ್ತಿ ಆಗೇ ಆಗುತ್ತೆ. ಒಂದು ಒಳ್ಳೆ ಟಾಕ್ಸ್ ಬರ್ತಿದೆ, ಒಂದು ಒಳ್ಳೆ ಪಬ್ಲಿಸಿಟಿ ಆಗ್ತಿದೆ, ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾಲ್ಕು ಜನ ಹೇಳ್ತಿದ್ದಾರೆ, ಬಾಯಿ ತುಂಬ ಹರಸ್ತಾ ಇದ್ದಾರೆ. ಸೊ ನನಗೆ ಒಂದೇ ಒಂದು ತುಂಬ ನೋವಿನ ವಿಷಯ ಏನಂತಂದರೆ ಥಿಯೇಟರ್ ಸಿಗ್ತಾ ಇಲ್ಲ. ನಿನ್ನೆ ಅಷ್ಟೇ ಹದಿನೆಂಟು ಸ್ಕ್ರೀನ್ಸ್ ಇತ್ತು, ಅದು ಡ್ರಾಪ್ ಆಗಿ ಇವತ್ತು ಬರೀ ನಾಲ್ಕು ಸ್ಕ್ರೀನ್ ಉಳಿದಿದೆ. ಆ ನಾಲ್ಕು ಸ್ಕ್ರೀನಲ್ಲಿನೂ ಬರೀ ಒಂದೊಂದು ಶೋನೇ ಕೊಡ್ತಾ ಇದ್ದಾರೆ. ಸೊ ಅದು ಎಲ್ಲೆಲ್ಲೋ ಕೊಡ್ತಾ ಇದ್ದಾರೆ. ನಾವು ಎಲ್ಲಿ ಬೇಕಂತ ಹೇಳಿದೀವೋ ಅಲ್ಲಿ ನಮ್ಗೆ ಸಿಗ್ತಾ ಇಲ್ಲ. ಎಲ್ಲಿ ಕನ್ನಡ ಜನತೆ ಜಾಸ್ತಿ ಸಿನಿಮಾನ ಸಪೋರ್ಟ್ ಮಾಡ್ತಾರೆ, ನೋಡ್ತಾರೆ ಅಂತ ಇದೆ, ಅಂಥ ಕಡೆ ಸಿಗ್ತಾ ಇಲ್ಲ. ಎಲ್ರಿಗೂ ತುಂಬ ಕಷ್ಟನೂ ಆಗ್ತಿದೆ. ತುಂಬ ದೂರ ಹೋಗಿ ಸಿನಿಮಾ ನೋಡ್ತಾ ಇದ್ದಾರೆ, ಆದರೂ ನೋಡ್ತಾ ಇದ್ದಾರೆ. ಸೊ ಕನ್ನಡ ಜನತೆಗೆ ಅದೇ, thank you so much. ಎಷ್ಟೇ ದೂರ ಇರಲಿ ನೀವು ಹೋಗ್ತಾ ಇದ್ದೀರಾ, ಮಳೆಯಲ್ಲೂ ಹೋಗಿ ಹೋಗಿದ್ದೀರಾ, ಸಿನಿಮಾ ನೋಡಿದ್ದೀರಾ, ತುಂಬ ಬಾಯಿ ತುಂಬ ಹಾರೈಸಿದ್ದೀರಾ, ಚೆನ್ನಾಗಿದೆ ಸಿನಿಮಾ ಅಂತ. ಸೊ ಪ್ಲೀಸ್ ಯಾರು ಸಪೋರ್ಟ್ ಮಾಡ್ತೇ ಮಾಡದೇ ಇರುವಾಗ ಅಟ್ಲೀಸ್ಟ್ ಕನ್ನಡ ಜನತೆ ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಖಂಡಿತವಾಗ್ಲೂ ಎಲ್ಲರೂ ಹೇಳ್ತಾರೆ ಬಂಡವಾಳ ಹಾಕಿದ್ದಾರೆ, ಅದಕ್ಕೆ ಎಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ ಅಂತ. ಹೌದು, ಬಂಡವಾಳ ಹಾಕಿದ್ದೀನಿ, ಬಂಡವಾಳ ತಗೋಬೇಕು ನಾನು ವಾಪಸ್. ಯಾಕಂತಂದರೆ ಭಾಗ ಟೂ ಮಾಡಬೇಕು ನಾನು. ಯಾಕಂದರೆ ಆಲ್ರೆಡಿ ಜನರಿಗೆ ನಾನಿನ್ನ ಬಿಡಲ್ಲ ನೋಡಿಬಿಟ್ಟು ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ಸ್ ಹುಟ್ಕೊಂಡಿದೆ. ಭಾಗ ಟೂ ಯಾವಾಗ ಬರುತ್ತೆ, ಪಾರ್ಟ್ ಟು ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇನ್ನೂ ಬೆಟರಾಗಿ ಮಾಡೋಕ್ಕೆ ನನಗೆ ಅದೊಂದು ಶಕ್ತಿ ಬೇಕು. ಸೊ ಅದು ಪ್ಲೀಸ್ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಚಲನಚಿತ್ರ ನಾನಿನ್ನ ಬಿಡಲಾರೆ ನೋಡಿ ಅಂತ ಕೇಳ್ಕೊತೀನಿ. Thank you.
ಇವತ್ತು ಸಿನಿಮಾನ ನೋಡಿ ನೋಡಿ ಅಂತ ಹೇಳಿ ಬೇಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಕಾರಣ ಇಷ್ಟೇ, ಇವತ್ತಿನ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತೆಲ್ಲ ನಿಮಗೂ ಗೊತ್ತಿದೆ. ಮೊದಲೆಲ್ಲ ಹೇಳ್ತಾ ಇದ್ವಿ ರೀಲ್ ಅಂದರೆ ರೀಲ್ಗಳನ್ನ ಕಟ್ ಮಾಡಿ ಸಿನಿಮಾನ ಮಾಡ್ತಾಯಿದ್ರು. ಆದರೆ ಇವತ್ತು ರೀಲ್ಸ್ ಕಾಲ ಆಗೋಗಿದೆ. ಫಿಫ್ಟೀನ್ ಟು ತರ್ಟಿ ಸೆಕೆಂಡ್ಸಲ್ಲಿ ಆ ಕಂಟೆಂಟ್ನ ಇಷ್ಟಪಡ್ತಾರೆ, ಇಲ್ಲಾಂದರೆ ಜನಗಳು ಮುಂದೆ ತಳ್ತಾರೆ. ಅಂಥದ್ರಲ್ಲಿ ಇವತ್ತು ನೋಡಿ ನಿಜವಾಗ್ಲೂ ಮನ್ಸಿಗೆ ತುಂಬ ನೋವಾಗುತ್ತೆ. ಯಾಕೆ ಅಂದರೆ ಒಬ್ಬರು ಪ್ರೊಡ್ಯೂಸರ್, ಡೈರೆಕ್ಟ್ರು ಇಬ್ಬರು ಬಂದು ರೋಡಲ್ಲಿ ನಿಂತ್ಕೊಂಡು ಪಾಂಪ್ಲೆಟ್ ಹಂಚ್ತಾ ಇದ್ದಾರೆ.
ನೋಡಿ.
ಬುಕ್ ಮೈ ಶೋ ಅಲ್ಲಿ ನೋಡಿ, ಟ್ರೇಲರ್ ನೋಡಿ.
ಆಟೋದಣ್ಣಂಗೆ ಕೊಟ್ರಾ?
ನಾ ನಿನ್ನ ಬಿಡಲಾರೆ ಕನ್ನಡ ಸಿನಿಮಾ, ಹಳೆ ಟೈಟಲ್ ಹೊಸ ಸಿನಿಮಾ ನೋಡಿ ಸರ್ ದಯವಿಟ್ಟು. ವೀರೇಶ್ ಥಿಯೇಟರ್ ಅಲ್ಲಿ
ಇವತ್ತು ಬೇಡ ಅಂತ ಪರಿಸ್ಥಿತಿ ನಮ್ಮದು, ಏನೂ ಮಾಡೋಕ್ಕಾಗಲ್ಲ. ರೋಡಲ್ಲಿ ವ್ಯಾಪಾರ ಮಾಡೋ ಥರ ಸಿನಿಮಾನ ವ್ಯಾಪಾರ ಮಾಡಬೇಕಾಗಿದೆ. ಸಿನಿಮಾ ಅಂತ ತುಂಬ ಜನ ಕಷ್ಟಪಡ್ತೀವಿ. ಹಾಗೆ ನಮ್ಮ ನವೀನ್ ಡೈರೆಕ್ಟ್ರು ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಿರೋದು. ಆ್ಯಕ್ಚುಲಿ ಅವ್ರು ಒನ್ ಇಯರಿಂದ ಬ್ಯಾಕ್ ಪೇನ್ ಇದೆ ಸಿನಿಮಾ ಶುರು ಆಗಿದ್ದಾಗಿಂದ. ಐದು ನಿಮಿಷ ನಿಂತ್ಕೊಂಡ್ರು ಪಾಪ ಅವರು ಹತ್ತು ನಿಮಿಷ ನೋವನ್ನು ಅನುಭವಿಸ್ತಾರೆ. ಈ ಟೈಮಲ್ಲೂ ಕೂಡ ಸಿನಿಮಾ ರಿಲೀಸ್ಗೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಜೊತೆಗೆ ಎಲ್ಲರಿಗೂ ಪಾಪ್ಲೆಟನ್ನು ಕೊಡ್ತಾಯಿದ್ವಿ. ಕೆಲವ್ರನ್ನ ನನ್ನ ಕಂಡಿಡಿದ್ರು, ಮಾತಾಡ್ಸಿದ್ರು, ನನ್ನ ಕಾಮಿಡಿ ಬಗ್ಗೆ ಹೇಳಿದ್ರು, ತುಂಬ ಖುಷಿ ಆಯಿತು. ಸಿನಿಮಾದಲ್ಲೂ ನಗ್ಸಿದ್ದೀನಿ ಮೇಡಮ್, ದಯವಿಟ್ಟು ನೋಡಿ.
ಅಲ್ಲ, ನಾನು ನೋಡಿದ್ದೀನಿ, ಅದಕ್ಕೆ ಹೇಳಿದ್ದೆ.
ಓಕೆ,
ನಾನು ಸದ್ಯ ಸೀರಿಯಲ್ ನೋಡ್ತಾ ಇದ್ದಲ್ಲ, ಮುಖ ಹಾಗೆ ಇದೆಯಲ್ಲ ಅಂತ ಅಂದ್ಬಿಟ್ಟು.
ಈ ಸಿನಿಮಾದಲ್ಲೂ ಮಾಡಿದ್ದೀನಿ ನೋಡಿ, ದಯವಿಟ್ಟು ನೋಡಿ.
ದಯವಿಟ್ಟು ನೋಡಿ ವೀರೇಶ್ ಸಿನಿಮಾದಲ್ಲಿ. ಮೇಡಮ್ ನೋಡಿ ಪ್ಲೀಸ್, ರಸಿಬೇಡಿ ಆಯ್ತಾ?
ಖುಷಿ ಆಗುತ್ತೆ ಜನ ಗುರುತಿಸಿದಾಗ. ಹಾಗೆ ನಮ್ಮ ಪ್ರೊಡ್ಯೂಸರ್ ಮೇಡಮ್ ಅಂಬಾಲೆ ಭಾರತಿ ಅವರು ನಿಜವಾಗ್ಲೂ ಹೇಳಬೇಕು ಅಂದರೆ ರೋಡ್ಗಿಳಿದು ಪ್ರತಿಯೊಬ್ಬರಿಗೂ ವಿಡಿಯೋ ಸ್ಕ್ಯಾನ್ ಮಾಡಿ ನೋಡಿ, ಟ್ರೈಲರ್ ಬರುತ್ತೆ ಅಂತೆಲ್ಲ ಹೇಳಿ, ನಿಜವಾಗ್ಲೂ ಡೈರೆಕ್ಟ್ರು ಅಷ್ಟು ನೋವಿದ್ರೂ ಕೂಡ ಪ್ರತಿಯೊಬ್ಬರಿಗೂ ಡೀಟೇಲ್ಸನ್ನು ಹೇಳಿದ್ರು, ಕೇಳಿದ್ರು.
ಟೈಟ್ಲ್ ಇಟ್ಟರೆ ಬರ್ತಾರೆ ಅಂತ. ಇಂಗ್ಲೀಷ್ ಟೈಟ್ಲು ಬೇಕು ಅಂತ ನೀವೇ ಕೇಳ್ತಾ ಇದ್ದೀರಾ. ಹಾ, ಒಳ್ಳೇದು. ಅಲ್ಲ, ನೀವು ಇಂಗ್ಲೀಷ್ ಟೈಟ್ಲ್ ಇಟ್ಟರೆ ಹೋಗ್ತೀರಾ?
ಆದರೆ ಇಲ್ಲೊಬ್ಬರು ಮಹನೀಯರು ನೀವು ಇಂಗ್ಲೀಷ್ ಟೈಟಲ್ ಬೇಕಿತ್ತು ಅಂತ ಹೇಳಿದ್ರು.
ಹಾ ಹಾ
ಓಲ್ಡ್, ಇದು ಓಲ್ಡ್ ಆಗುತ್ತೆ ಟೈಟ್ಲ್.
ಓಕೆ. ಅಲ್ಲ, ಓಲ್ಡು ಸಿನಿಮಾ ಬಗ್ಗೆ ಗೊತ್ತಲ್ವ ನಾನೇನು ಬಿಡಲಾರೆ ಅಂತ?
ಓಲ್ಡ್ ಅದು.
ಹಾ, ಇದು ನೋಡಿದ್ದೀರಲ್ವ ಅದು? ಹಾ, ಅದು ಸೂಪರ್ ಡೂಪರ್ ಸಕ್ಸಸ್ ಸಿನಿಮಾ. ಒಂದ್ ಸರಿ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೀವುಗಳೇ ಕನ್ನಡಿಗರು ಇಂಗ್ಲೀಷ್ ಟೈಟ್ಲು ಬೇಕು ಅಂದ್ರೆ ಹೆಂಗ್ ಮಾಡೋದು?
ಕನ್ನಡ ಫಿಲಮ್ ಅಲ್ಲ, I mean ಯಾವ ಟೈಟ್ಲ್ ಆಗಿದ್ರು ಚೆನ್ನಾಗಿರ್ಬೇಕು ಟೈಟ್ಲು.
ಹ್ಮ್ ಇದು ಟೈಟ್ಲು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ?
ಇದು ಮಾತ್ರ ಇಲ್ಲ, ಕನ್ನಡ ಇಂಡಸ್ಟ್ರಿ ಪರವಾಗಿ ಯಾವ ಟೈಟ್ಲು ಚೆನ್ನಾಗಿಲ್ಲ.
Okay okay okay.
Title.
ನಂಗೆ ತುಂಬ ಖುಷಿಯಾಗಿದೆ ಅಂದರೆ ಈ ಸೆಕ್ಯೂರಿಟಿ ಗಾರ್ಡ್ನ ನೋಡಿ. ಯಾಕೆ ಅಂದರೆ ಅವ್ರು ವಾರಕ್ಕೆ ಒಂದು ಸಿನಿಮಾ ನೋಡ್ತಾರಂತೆ, ಅದು ಕನ್ನಡದ ಮಾತ್ರನೇ. ಜೊತೆಗೆ ನನ್ನ ಸೀರಿಯಲ್ಲು, ನನ್ನ ಸಿನಿಮಾ, ನನ್ನ ಕಾಮಿಡಿ ನೋಡಿ ಇಷ್ಟಪಟ್ಟರು, ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು. ಬೇಜಾರಿನ ವಿಷಯ ಏನಂದರೆ ಇಲ್ಲಿರೋ ಹೆಣ್ಣುಮಕ್ಳು ಯಾರು ಕನ್ನಡನೇ ಬರಲ್ಲ ಅಂದ್ಬಿಟ್ಟು ಹೊಂಟೋದ್ರು. ಇದಕ್ಕೇನು ಹೇಳೋದು ನಾವು? ಹಾಂ, ಆದರೂ ಮೇಡಮ್ ಬೇಜಾರು ಮಾಡ್ಕೊಳ್ಳಿಲ್ಲ, ನಗು ಮುಖದಲ್ಲೇ ಬಂದರು. ಪ್ರತಿಯೊಂದು ಬಸ್ಸಲ್ಲಿ ಹೋಗೋರ್ಗು, ಆಟೋಲಿ ಹೋಗೋರ್ಗು. ಅಲ್ಲ, ನಾನು ಯೋಚನೆ ಮಾಡ್ತಿರೋದು ಇಷ್ಟೇ, ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗ ಹೀಗಾಗೋದ್ರೆ ನಮ್ಮಂಥ ಕಲಾವಿದರ ಕತೆ ಏನು? ಇದು ನಾನು ಸಿನಿಮಾ ಮಾಡಿದ್ದೀನಿ ಅಂತ ಹೇಳ್ತಾ ಇರೋದಲ್ಲ ನಿಜವಾಗ್ಲೂ. ಯಾಕೆ ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಕಂಟೆಂಟ್ ಇದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಪ್ರತಿಯೊಬ್ಬರ ಪಾತ್ರನೂ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ, ಜನ ಇಷ್ಟಪಟ್ಟಿದ್ದಾರೆ. ಇವತ್ತು ಥಿಯೇಟ್ರ್ ಸಿಗ್ತಿಲ್ಲ ಅನ್ನೋ ನೋವಲ್ಲಿ ಪ್ರೊಡ್ಯೂಸರು, ಡೈರೆಕ್ಟ್ರು ಕೂಡ ಇದ್ದಾರೆ. ಏನು ಹೇಳಬೇಕು ನಂಗೆ ಅರ್ಥ ಆಗ್ತಿಲ್ಲ. ನಮ್ಮ ಬಾಳು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಹೊಸ ಕಲಾವಿದರು ಬರಲಿ, ಚಲನಚಿತ್ರ ಮಾಡೋಕ್ಕೆ ಬಂದರು ಇದೇ ಕತೆ ಹಾಕಿ ಕೂತಿದೆ ಇವತ್ತು ಚಿತ್ರರಂಗ.
ಇವತ್ತು ಸಿನಿಮಾ ನೋಡೋದಿರಲಿ, ಜನ ಹಿಂದೆ ಇರೋ ಪೋಸ್ಟ್ರು ಕೂಡ ನೋಡಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ಲು. ನಾವೇ ನಮ್ಮ ಹಿಂದೆ ಇರೋ ಪೋಸ್ಟ್ರನ್ನ ತೋರಿಸಿ ಸಿನಿಮಾದಲ್ಲಿರೋದು ಇವರೇ ನಾಯಕ ನಟಿ ಅನ್ನೋದು ಹೇಳೋ ಪರಿಸ್ಥಿತಿ ಬಂದಿದೆ. ನಿಜವಾಗ್ಲೂ ನಗಬೇಕು, ಅಳಬೇಕು, ನಂಗೆ ತುಂಬ ನೋವಾಗಿದೆ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಸಿನಿಮಾದಲ್ಲಿ ಕಲಾವಿದರುಗಳಿಗೆ ತುಂಬ ಬೆಲೆ ಇದೆ. ಆದರೆ ಕಲಾವಿದರು ಇವತ್ತು ತುಂಬ ಕಷ್ಟಪಡ್ತಿದ್ದಾರೆ. ಒಂದು ಸಿನಿಮಾ, ಎರಡು ಸಿನಿಮಾ ಆಗುತ್ತೆ, ಅದಾದಮೇಲೆ ಮುಂದಿನ ಜೀವನ ಏನು ಅನ್ನೋದು ಯೋಚನೆ ಕೂಡ ಶುರು ಆಗಿದೆ. ಎಲ್ಲ ಇರಲಿ, ಇಲ್ಲಿ ನೋಡಿದ್ರೆ ತೆಲುಗು ಸಿನಿಮಾ ನೋಡೋಕೆ ಬಂದಿದ್ದಾರೆ ಅಣ್ಣ. ಏನು ಮಾಡೋಣ, ಎಲ್ಲ ಒದ್ದಾಡ್ತಿರೋದು ಒಂದೇ ಕಾರಣ, ಕನ್ನಡ ಸಿನಿಮಾ ಗೆಲ್ಲಬೇಕು, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ನೋಡಬೇಕು ಅನ್ನೋಂಥ ಆಸೆ ನಮ್ಮದು. ನೀವು ನೋಡ್ತಿರ್ಬೋದು ನಮ್ಮ ಥಿಯೇಟ್ರ್ಗಳ ಮುಂದೆ ಪುಷ್ಪ ಎಲ್ಲವೂ ಕೂಡ ರಾರಾಜಿಸ್ತಾ ಇದೆ. ಗೊತ್ತಿಲ್ಲ ಮುಂದಿನ ದಿನ ಏನಾಗುತ್ತೆ ಅಂತ. ಎಲ್ರಿಗೂ ನಮಸ್ಕಾರ. ಇದು ನಾನಿನ್ನ ಬಿಡಲಾರೆ ಸಿನಿಮಾದ ಒಂದು ರಿವ್ಯೂ ಅಂತಲೇ ಹೇಳ್ಬೋದು. ಇದು ಕನ್ನಡಿಗರ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಕನ್ನಡ ಸಿನಿಮಾ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ. ತುಂಬ ಸಿನಿಮಾಗಳು ಕನ್ನಡ ಸಿನಿಮಾ ಹೊಸಬ್ರು ಬರ್ತಾ ಇದ್ದಾರೆ, ಬಟ್ ಆದರೆ ಯಾರಿಗೂ ಕೂಡ ಥಿಯೇಟ್ರ್ಗಳು ಸಿಗ್ತಾಯಿಲ್ಲ, ಜೊತೆಗೆ ಸರಿಯಾದಂಥ ಪಬ್ಲಿಸಿಟಿ ಸಿಗ್ತಾಯಿಲ್ಲ. ಸಿನಿಮಾ ಚೆನ್ನಾಗಿದ್ರೆ ಕನ್ನಡಿಗರು ಬಂದೇ ಬರ್ತಾರೆ ಅಂತ ಹೇಳೋವಂಥ ಒಂದು ಮಾತಿದೆ. ಸಿನಿಮಾ ಅದ್ಭುತವಾಗಿ ಬಂದಿದೆ, ತುಂಬ ಜನ ಒಳ್ಳೆ ರಿವ್ಯೂನ ಕೊಟ್ಟಿದ್ದಾರೆ, ಒಳ್ಳೆ ಪಾತ್ರ ಕೂಡ ನಾನು ಕೂಡ ಮಾಡಿದ್ದೀನಿ. ನಿಜವಾಗ್ಲೂ ಒಂದು ಹೆಣ್ಮಗಳು ಆ ಸಿನಿಮಾಗೆ ಬಂಡವಾಳ ಹೂಡಿ ಜೊತೆಗೆ ಆ ಸಿನಿಮಾದ ನಾಯಕಿಯಾಗಿ ಎರಡೂ ಕೆಲಸವನ್ನು ಅದ್ಭುತವಾಗಿ ಮಾಡಿದ್ದಾರೆ. ನವೀನ್ ಅವರು ಈ ಸಿನಿಮಾದ ಡೈರೆಕ್ಷನ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಅನಿಸುತ್ತೆ ಯಾಕೆ ಎಲ್ಲೋ ಕಾಂಪ್ರಮೈಸ್ ಆಗಿರ್ಬೋದು, ಇಲ್ಲ ಪ್ರತಿಯೊಂದು ಆಗತ್ತೆ ಕೆಲವು ಸಿನಿಮಾಗಳಲ್ಲಿ. ಬಟ್ ಆದರೆ ಈ ಸಿನಿಮಾ ತಂಡ ಯಾವುದು ಕೂಡ ಎಲ್ಲೂ ಕೂಡ ಮೋಸವನ್ನು ಮಾಡಿಲ್ಲ. ಅಷ್ಟು ಚೆನ್ನಾಗೆ ಪ್ರತಿಯೊಬ್ಬರು ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಅವರ ಏನಿದೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ, ಹೊಟ್ಟೆ ತುಂಬ ಕೈ ತುಂಬ ಸಂಬಳ ಕೊಟ್ಟಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆದರೆ ನಮಗೆ ಥಿಯೇಟ್ರ್ ಸಿಗ್ತಾಯಿಲ್ಲ ಅಂತ ಪ್ರೊಡ್ಯೂಸರವರ ಮೇಯ್ನ್ ಕಂಪ್ಲೇಂಟು. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮೊನ್ನೆ ಎಲ್ಲ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಏನಂತಂದ್ರೆ ಹೇಳಿದ್ರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನು ಫ್ಲೆಕ್ಸ್ಗಳಿಡೋ ವಿಚಾರಕ್ಕೆ ನನಗೊಂದು ವಿಚಾರ ಕೇಳ್ಪಟ್ಟೆ ಇವತ್ತು, ನಿಜವಾಗ್ಲೂ ಬಹಳ ನೋವಿನ ವಿಚಾರ. ಅದು ಏನಂದರೆ, ನಾನಿನ್ನ ಬಿಡಲ್ಲ ಸಿನಿಮಾ ತಂಡ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನು ಫ್ಲೆಕ್ಸ್ ವಿಚಾರಕ್ಕೆ ಗಲಾಟೆ ಆಯಿತಲ್ಲ, ಇನ್ನು ಮುಂದೆ ಏನೂ ಇಡೋದಿಲ್ಲ ಅನ್ನೋ ವಿಚಾರ ಬಂದಿದೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ ನನಗೆ. ಆದರೆ ಆ ಥರ ಆದರೆ ಸಿನಿಮಾ ಹೇಗೆ ಪಬ್ಲಿಸಿಟಿ ಆಗುತ್ತೆ, ಹೇಗೆ ಜನ ಬಂದು ಸಿನಿಮಾ ನೋಡ್ತಾರೆ ಗೊತ್ತಿಲ್ಲ. ದಯವಿಟ್ಟು ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ, ಜೊತೆಗೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ. ಧನ್ಯವಾದಗಳು. ನಿಜವಾಗ್ಲೂ ಕನ್ನಡ ಸಿನಿಮಾವನ್ನು ಬೆಳೆಸ್ತಾರೆ, ಉಳಿಸ್ತಾರೆ ಅನ್ನೋ ನಂಬಿಕೆ ಇದೆ. ಇವತ್ತು ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮಂಥ ಸೀನಿಯರ್ ಆರ್ಟಿಸ್ಟು ಅಂದರೆ ನಾನು ನನಗಿನ್ನ ಮುಂಚೆ ಇರುವಂಥ ಸೀನಿಯರ್ ಆರ್ಟಿಸ್ಟ್ಗಳು ಇವತ್ತು ತುಂಬ ಜನ ಕೆಲವರು ಎಷ್ಟು ಕಷ್ಟಗಳನ್ನ ಪಡ್ತಿದ್ದಾರೆ, ಎಷ್ಟು ನೋವು ತಿಂತಿದ್ದಾರೆ ಅಂತ ನನಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮಂಥ ಕಲಾವಿದರು ಏನು ಮಾಡಬೇಕು ಅನ್ನೋದು ನಮಗೂ ಗೊತ್ತಿಲ್ಲ. ತುಂಬ ನೋವಾಗತ್ತೆ. ಒಂದು ಸೆಕೆಂಡ್ ಯೋಚನೆ ಮಾಡೋಕ್ಕೋದ್ರೆ ಭಾವುಕ ಕೂಡ ಆಗಿಬಿಡ್ತೀನಿ. ದಯವಿಟ್ಟು ಕನ್ನಡ ಸಿನಿಮಾವನ್ನು ಚಿತ್ರ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕಲಾವಿದರಿಗೆ ಜೀವನ ಬೇಕು. ನೀವು ಮಾಡೋ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗತ್ತೆ. ನಾನು ನಾನಿನ್ನ ಬಿಡಲಾರೆ ಸಿನಿಮಾ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ಹೊಸಬ್ರು ತಂಡ ಇವತ್ತು ತುಂಬ ಕಷ್ಟಪಡ್ತಿದ್ದಾರೆ. ಎರಡು ದಿನ ಅಥವಾ ಮೂರು ದಿನ ಥಿಯೇಟ್ರ್ ಸಿಕ್ಕಿದ್ರೆ ಹೆಚ್ಚಾಗಿದೆ ಅವರಿಗೆ. ಜೊತೆಗೆ ಥಿಯೇಟ್ರ್ಗಳಲ್ಲಿರಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಹದಿನೈದರಿಂದ ಹದಿನಾಲ್ಕು ಸೀಟ್ಗಳನ್ನ ಅವರೇ ಬುಕ್ ಮಾಡಿಸಿದ್ರೆ ಮಾತ್ರ ಸ್ಕ್ರೀನ್ ಆನ್ ಆಗುತ್ತೆ. ಗೊತ್ತಿಲ್ಲ ಮುಂದಿನ ದಿನದಲ್ಲಿ ಏನಾಗುತ್ತೆ ಅಂತ. ತುಂಬ ನೋವಾಗತ್ತೆ. ದಯವಿಟ್ಟು ಸಿನಿಮಾನ ನೋಡಿ, ಎಲ್ಲ ಸಿನಿಮಾನೂ ನೋಡಿ, ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ.